வந்திருக்கிறவர்கள் கண்கம் பலன் ஆரோக்கியத்தை தந்து இன்னும் அவர் மூலமாய் இன்னும் ஆத்துமாக்களை தேவன் அறுவடை பண்ண அந்த அவ- அவருக்குள்ள தேவன் வைத்திருக்கிற சாட்சியான வார்த்தைகள் சத்தியம்.
ಎಲ್ಲ ಒಳಗಡೆ ಆಚೆ ಇರೋರು ಒಳಗೆ ಬಂದ್ಬಿಡಿ, ಎಲ್ಲ ಒಳಗೆ ಬಂದ್ಬಿಡಿ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಕೊಂಡು ಶೀಘ್ರ ಒಂದು ಜೋರಾಗಿ ಒಂದೆರಡು ನಿಮಿಷ ಕಾಲ ಮಾತಾಡ್ತಾರೆ.
ನಮಸ್ಕಾರ. ನಾನು ಈ ವೇದಿಕೆ ಮೇಲೆ ನನ್ನ ಕರೆದಿ ಎರಡು ಮಾತಾ ಮಾತಾಡೋಕ್ಕೆ ಕೊಟ್ಟಿರೋ ದೇವಸ್ ದೇ ಇಲ್ಲಿ ಕರೆದಿ ಎರಡು ಮಾತಾಡ ಮಾತು ಕೊಟ್ಟಿರೋದಕ್ಕೆ ನನ್ನ ಧನ್ಯವಾದಗಳು. ಗಂಟು ಸರಿ ಇಲ್ಲ, ಬಟ್ ನಮ್ಮ ಸುಂದರಣ್ಣ ಅವರು ತುಂಬ ವರ್ಷದಿಂದ ನಮಗೆ ತುಂಬ ಸಹಕಾರ ಮಾಡಿಕೊಡ್ತಾ ಇದ್ದಾರೆ. ಯಾವುದೂ ಕೆಲಸ ಇರಲಿ, ಹಿಂಗಿದೆ ಅಂದರೆ ನಮ್ಮ ಸುಂದರಣ್ಣ ಅವರು ನಮ್ಮ ತಂದೆ ಒಂದು ಮಾತಿಗೆ ಅದು ಪಾಲಿಸ್ತಾರೆ. ನಾವು ಅವರ ಕೆಲಸಗಳಿಗೆ ನಾವು ಅಟೆಂಡ್ ಆಗ್ತೀವಿ, ಪಾಲಿಸ್ತೀವಿ. ಇದೇ ಥರ ನಮ್ಮ ಪ್ರೀತಿ ವಿಶ್ವಾಸ ಇರಲಿ ಅಂತ ನಾನು ಭಾವಿಸ್ತೀನಿ ಅಣ್ಣ. ತುಂಬ thanks. ನನ್ನ ನನಗೆ ನನ್ನ ಗ್ರೌಂಡ್ ಲೆವೆಲಿಂದ ನಮ್ಮ ಸುಂದರಣ್ಣ ಅವರು ಏನಿದ್ರು ನಾವು ಅವ್ರ ಹತ್ರ ಕಲ್ತಿದ್ದೀವಿ. ಯಾಕಂದರೆ ನಮ್ಮ ಬೂತ್ ಲೆವೆಲ್ ಇರಲಿ, ಯಾರನ್ನೇ ಇರಲಿ, ಕೆಲಸ ಮಾಡಿ ತೋರಿಸಿದ್ದಾರೆ. ಒಂದು ಬಡವರಿರಲಿ, ನಮ್ಮ ತಂದೆಗೆ ಒಂದು ಡಾಕ್ಟ್ರೇಟ್ ಕೊಟ್ಟಿದ್ದಾರೆ. ತುಂಬ thanks ಅಣ್ಣ. ಯಾಕಂದರೆ ನಮ್ಮ ತಂದೆಯವರು ತುಂಬ ಸುಂದರಣ್ಣ ಅವರಿಗೆ ತುಂಬ ಆತ್ಮೀಯ ಪ್ರೀತಿ ಮಾಡ್ತಾರೆ. ಇವತ್ತು ನನ್ನ ಎಲೆಕ್ಷನ್ ಬಂದಿದೆ, ಅದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ನಮ್ಮ ತಂದೆಗೂ ಸಪೋರ್ಟ್ ಮಾಡಿದ್ದೀರಾ ನೀವೆಲ್ಲ ಸೇರಿಕೊಂಡು, ನನಗೂ ಒಂದು ಸಹಕಾರ ಮಾಡಿಕೊಡ್ಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ ದಯವಿಟ್ಟು. ಏನಂದರೆ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಬಂದಿದೆ. ಆ ಯೂತ್ ಕಾಂಗ್ರೆಸ್ ಎಲೆಕ್ಷನ್ಗೆ ನಿಮ್ಮ ಸಹಕಾರ ಲಾಸ್ಟ್ ಟೈಮು ಇತ್ತು ನನಗೆ. ಎರಡು ಎರಡು ಸಾವಿರ ಹದಿನೇಳಲ್ಲಿ ಅಸೆಂಬ್ಲಿ ಪ್ರೆಸಿಡೆಂಟ್ ಆಗಿ ನಿಂತಿದ್ದೆ ನಾನು. ಈ ಸತಿ ನಾನು ನಿಮ್ಮ ಸಹಕಾರ ಮತ್ತು ನಮ್ಮ ಎಲ್ಲ ದೇವರನ್ನು ನಾನು ನಂಬ್ತೀನಿ, ಬಟ್ ಜೀಸಸ್ಸು ನಮ್ಮ ಮೆಸೆಂಜರು. ನಾನು ತುಂಬ ಆತ್ಮೀಯ, ತುಂಬ ನಾನು ಎವ್ರಿ ಥರ್ಸ್ಡೇ ಥರ್ಸ್ಡೇ ಸಂಡೇ ನಮ್ಮ ಅಜ್ಜಿ ಜೊತೆ ನಾನು ಈ ಚಿಕ್ಕಬಳ್ಳಾಪುರ ಹತ್ರ ಇದೆಯಲ್ಲ ನಾನು ಚರ್ಚಲ್ಲಿ ಹೋಗ್ತಾ ಇದ್ದೆ. ನಮ್ಮ ಮನೆ ಮುಂದೆನೇ ಕ್ರಿಶ್ಚಿಯನ್ಸ್ ಫ್ಯಾಮ್ಲಿ ಇದ್ದರು, ಉಷಾ ಆಂಟಿ ಅಂತ. ನಮ್ಮ ಅಜ್ಜಿಯವ್ರಿಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ರು ಅವರು. ಇವಾಗ ನನಗೆ ಏನಾಗಿದೆ ಅಂದರೆ ನಮ್ಮ ಜೀಸಸ್ ಕಡೆಯಿಂದ ತುಂಬ ಕೃಪೆ ಆಗಿದೆ ಅಂತೆ. ಈ ಜೀಸಸ್ ಅವರು ನನ್ನ ಮೇಲೆ ಕೃಪೆ ಮಾಡಿ ನನ್ನ ಸ್ಟ್ರಾಂಗ್ ಲೆವೆಲ್ ಸೋಲ್ನ ಸ್ಟ್ರಾಂಗ್ ಮಾಡಿದ್ದಾರೆ ಈ ಸತಿ. ಅದಕ್ಕೆ ನಮ್ಮ ಒಬ್ಬರು ಆನಂದ್ ರಾವ್ ಅಂತ ಇದ್ರು, ನಮ್ಮ ಗುರುಗಳು ಅಂತ ಇರ್ತಾರಲ್ಲ ಗುರುಗಳು, ಅವರು ನನಗೆ ತುಂಬ ಪ್ರೀತಿ ಮಾಡ್ತಾರೆ. ಅವ್ರು ಫೋನ್ ಹೇಳಿದ್ರು, ಎಲೆಕ್ಷನ್ ಆಗಿದೆಯಪ್ಪ, ನೀನು ನಿಮ್ಮ ಮೆಸೆಂಜರು ಜೀಸಸ್ ಇದ್ದಾರಲ್ಲ ಅವ್ರ ಹತ್ರ ಹೋಗಿ ಆಶೀರ್ವಾದ ತೊಗೊಬೇಕು, ಕ್ಯಾಂಡಲ್ಸ್ ಹಂಚ್ಬೇಕು, ಮತ್ತು ಇಲ್ಲಿ ಅಲ್ಲಿರೋರು ಯಾರು ಜೀಸಸ್ನ ನಂಬೋರು ಇದ್ದಾರೆ, ನಾನು ನಂಬೋನೆ, ಬಟ್ ಅವ್ರ ಹತ್ರ ಹೋಗ್ಬಿಟ್ಟು ಪ್ರೀತಿ ವಿಶ್ವಾಸ ಅಲ್ಲಿ ನೀನು ಮಾತಾಡಬೇಕು, ಅವ್ರ ಜೊತೆ ಮಿಂಗಲ್ ಆಗಬೇಕು, ನಿನ್ನ ಜೀಸಸ್ ಕೃಪೆ ತುಂಬ ಆಗಿದೆ, ದಯವಿಟ್ಟು ಆಶೀರ್ವಾದ ತೊಗೊಂಬ ಅಂತ. ನಾನು ನಾಲ್ಕೈದು ದಿವಸ ಎಂಟು ದಿವಸ ಹೋಗೇ ಇರಲಿಲ್ಲ. ನೋಡಿ, ಕರಿಬೇಕು ಅಂದರೆ ಜೀಸಸ್ಸು ಹೆಂಗೂ ಕರ್ಕೊಂಡ್ಬಿಡ್ತಾರೆ. ಇಲ್ಲಿ ನನ್ನ ಆ ಋಣ ಬರ್ದಿತ್ತು, ಇಲ್ಲಿ ಬಂದು ಆಶೀರ್ವಾದ ತೊಗೊಬೇಕು ಅಂತ.
ನಾನು ಎಂಟು ದಿವಸದಿಂದ ತುಂಬ ಟ್ರೈ ಮಾಡಿಬಿಟ್ಟಿದ್ದೆ, ಹೋಗ್ಬೇಕು, ಯಾವುದೋ ಚರ್ಚ್ಗೆ ಹೋಗ್ಬೇಕು, ಕ್ಯಾಂಡಲ್ ಹಂಚ್ಬೇಕು, ಅಲ್ಲಿರೋರಿಗೆ ಒಂದು ಪ್ರೀತಿ ವಿಶ್ವಾಸನ ಮಾತಾಡಬೇಕು, ಅದು ಅನ್ನ ತಿನ್ನಿಸ್ಬೇಕು ಅಂತ ಆಗಲ್ಲ. ಅಲ್ಲ, ಜೀಸಸ್ ಎಲ್ಲ ಏನು ಡಿಸಿಷನ್ ಮಾಡ್ತಾರೆ ಅದೇ ಆಗೋದು. ಅದಕ್ಕೆ ಇವತ್ತು ಕರೆದಿದ್ದಾರೆ, ಆಶೀರ್ವಾದ ತೊಗೊಂಡಿದ್ದೀನಿ, ನಿಮ್ಮದು ಆಶೀರ್ವಾದ ತೊಗೊಂಡಿದ್ದೀನಿ. ದಯವಿಟ್ಟು ನನಗೆ ಸಹಕಾರ ಮಾಡಿಕೊಡಿ. ಕಾಂಪಿಟೇಷನ್ ನಮ್ಮನಮ್ದ್ರಲ್ಲೇ ಇದೆ, ಬಟ್ ಯಂಗ್ಸ್ಟರ್ಸ್ ಹಾಕಬೇಕು. ಏಯ್ಟೀನ್ ಟು ಥರ್ಟಿ ಫೋರ್ ಒಳಗಡೆ ವೋಟಿಂಗ್ ಹಾಕಬೇಕು. ಆನ್ಲೈನಲ್ಲಿ ನಮ್ಮ ಟೀಮ್ ಬಂದಿದೆ, ದಯವಿಟ್ಟು ಅದಕ್ಕೆ ವೋಟರ್ I D ಬೇಕು, ಅದಕ್ಕೆ ನಿಮ್ಮ ಸಹಕಾರ ಮಾಡಬೇಕು, ಯಂಗ್ಸ್ಟರ್ಸ್ ನಂಗೆ ಸಪೋರ್ಟ್ ಮಾಡಬೇಕು. ಅಣ್ಣ, ನಾನು ಇಲ್ಲಿ ಪ್ರಾಮಿಸ್ ಮಾಡಿ ಹೋಗ್ತಾ ಇದ್ದೀನಿ, ಇಲ್ಲಿ ಏನಾದರೂ ಕೆಲಸ ಒಂದು ಫೋನ್ಗೆ ನಮ್ಮ ಟೀಮ್ ಬಂದು ಕೆಲಸ ಮಾಡತ್ತಣ್ಣ. ಹಾಂ, ದಯವಿಟ್ಟು.
ನಮಗೆ ದುಡ್ಡು ಮುಖ್ಯ ಅಲ್ಲ ಅಣ್ಣ, ನೀವು ಮುಖ್ಯ, ಅನ್ಸರಣ್ಣ ಮುಖ್ಯ.
ಇಲ್ಲ ಇಲ್ಲ ಹಂಗಲ್ಲ, ಇಲ್ಲ ಇಲ್ಲ ಹಂಗಲ್ಲ, ನಾನು ನಾನು ದುಡ್ಡು ಬಗ್ಗೆ ಮಾತಾಡ್ತಲ್ಲ, ಬಟ್ ಒಬ್ರು ಹಾಂ ಇಲ್ಲ ಹೇಳಿ ಪರವಾಗಿಲ್ಲ, ನನ್ನ ಕರ್ತವ್ಯ ಹೇಳ್ಬೇಕಲ್ಲ.
ಅನ್ಸರಣ್ಣ ಒಂದು ಮಾತು ಹೇಳಿದ್ರೆ ಇಲ್ಲ, ನನಗೆ ಕೆಲವರೆಲ್ಲ ಫೋನ್ ಮಾಡಿದ್ರು, ಹಂಗೆ ಹೇಳ್ತಾ ಇದ್ರು, ನಾನು ಅವ್ರಿಗೆಲ್ಲ ಹೇಳಿದೆ.
ಒಬ್ಬೊಬ್ರು ಇರ್ತಾರೆ, ಇರೋರು ಇರ್ತಾರೆ, ಇಲ್ದಿರೋರು ಇರ್ತಾರೆ.
ಹೌದು,
ಅದಕ್ಕೆ ನಾವು ಯಾರಿಗೂ ಡಿಸ್ಟರ್ಬ್ ಮಾಡಬಾರ್ದು ಅಂತ ನಾವು ಈ ಪ್ರೋಸೆಸ್ನ ನಾವೇ ಮಾಡ್ತಾ ಇದ್ದೀವಿ.
ನಮಗೆಲ್ಲ ಏನಾಗುತ್ತೆ ಖಂಡಿತ ಸಹಾಯ ಮಾಡ್ತೀನಿ ಅಯ್ಯ.
ಇಲ್ಲ ಅಣ್ಣ, thank you ಅಣ್ಣ.
ஒரு ப்ரா ஜெபம் பண்ணிடுங்க, ரெண்டு பேர் சேர்ந்து ஒரு ஜெபம் பண்ணிடுங்க தலைமையில். ಎಲ್ಲರೂ ಕಣ್ಣುಗಳು ಮುಚ್ಚೋಣ. ಅಣ್ಣ- ಅಣ್ಣನವ್ರಿಗೋಸ್ಕರ ಪ್ರಾರ್ಥನೆ ಮಾಡ್ತಾರೆ. ಅವ್ರ ಕಡೆ ತಿರುಗಿಸಿ ಪ್ರಾರ್ಥನೆ ಮಾಡಿ.
ஒரு சிருஷ்டிக்கிறேன் ஆண்டவர் மெசேஞ்சர் என்று சொன்ன ஒரு வார்த்தை நிமித்தம், கர்த்தர் தேவனுடைய வசனத்தை கொடுக்கிறார் என்று கன்னடத்தில் ஒரு சொன்னது நிமித்தம்.
ಎಲ್ಲರೂ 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 ನಿಮ್ಮ ಕರಗಳನ್ನು ಮೇಲೆ ಎತ್ತಿ.